ಆಶಯವಾಗಿಯೇ ಇದೆ. ಇವತ್ತು ಮನೆ ಮನೆಗಳಲ್ಲಿ ಕನ್ನಡ ಉಳಿತಾ ಇಲ್ಲ, ಮನ ಮನಗಳಲ್ಲಿ ಕನ್ನಡ ಬೆಳೀತಾ ಇಲ್ಲ. ಒಬ್ಬ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಬಹಳ ದುಃಖದಿಂದ ಇವತ್ತು ಹೇಳ್ತಕ್ಕಂಥದ್ದು, ಕರ್ನಾಟಕದಲ್ಲಿ, ಅದರಲ್ಲೂ ಸಹಿತ ಬೆಂಗಳೂರಿನಲ್ಲಿ ಕನ್ನಡ ಕ್ಷೀಣವಾಗ್ತಾ ಇದೆ. ಹಾಗಾದ್ರೆ ನಿಮ್ಮ ಜವಾಬ್ದಾರಿ ಏನು? ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ನೀವು ಏನು ಉಳಿಸೋದಕ್ಕೆ ಮಾಡ್ತಾ ಇದ್ದೀರಾ ಅಂದರೆ, ನಾವು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಹೊರತು ಆ ಪ್ರಯತ್ನಗಳು ನಮಗೆ ಎಷ್ಟು ಸಫಲತೆಯನ್ನು ತಂದು ಕೊಡಬೇಕಾಗಿತ್ತು ಅಷ್ಟು ಸಫಲತೆಯನ್ನು ತಂದು ಕೊಡ್ತಾ ಇಲ್ಲ. ಕನ್ನಡದ ಶಾಲೆಗಳು ಮುಚ್ಚುತ್ತಾ ಇದೆ. ಸರ್ಕಾರಿ ಶಾಲೆಗಳು ಇವತ್ತು ಸಾವಿರಾರು ಸಂಖ್ಯೆಗಳಲ್ಲಿ ಮುಚ್ಚುತ್ತಾ ಇರಬೇಕಾದ್ರೆ ನಾವು ಎಲ್ಲಿ ಕನ್ನಡವನ್ನು ಕಟ್ಟತಕ್ಕಂಥದ್ದಿದೆ? ನಾನು ಚುನಾವಣೆಗೆ ಬಂದಾಗ, ಚುನಾವಣೆಗೆ ನಿಂತಾಗ ನಂದು 7 ಕನಸುಗಳನ್ನು ಇಟ್ಕೊಂಡು ಬಂದೆ ನಾನು. ಯಾವುದೇ ಕಾರಣಕ್ಕೂ ಸಹಿತ ಕನ್ನಡದ ಶಾಲೆಗಳು ಮುಚ್ಚಬಾರದು, ಕನ್ನಡ ಬೆಳೀತಾ ಇರ್ತಕ್ಕಂಥದ್ದೇ ಶಾಲೆಗಳಿಂದ. ನಾನು ಇವತ್ತೇನಾದರೂ ಸ್ಪಷ್ಟವಾಗಿರ್ತಕ್ಕಂತಹ, ತಪ್ಪು ರಹಿತವಾಗಿರ್ತಕ್ಕಂತಹ ಕನ್ನಡವನ್ನು ಮಾತನಾಡ್ತಾ ಇದ್ದೀನಿ ಅಂದರೆ ನನ್ನ ಪ್ರಾಥಮಿಕ ಶಾಲೆಯಲ್ಲಿರ್ತಕ್ಕಂತಹ ಶಿಕ್ಷಕರು ಕಾರಣ ಅಂತಕ್ಕಂಥ. ಆದರೆ ಇವತ್ತಂತಹ ಶಿಕ್ಷಕರು ಇಲ್ಲ. ಬಹಳ ದುಃಖದಿಂದ ಹೇಳ್ತಾ ಇದ್ದೀನಿ, ನನಗೆ ನೀವು 100 ಪೇಜು ನೀವು ನನಗೆ ಹೇಳಿದ್ರೆ ಬರಿಬೇಕಾದ್ರೆ 100 ಪೇಜಲ್ಲಿ ಕನ್ನಡದಲ್ಲಿ ನೀವು ಒಂದೂ ತಪ್ಪುಗಳನ್ನು ಹುಡುಕೋದಕ್ಕೆ ಬಹಳ ಕಷ್ಟ ಆಗುತ್ತೆ. ಆದರೆ ಒಂದು ಪೇಜ್ ಇಂಗ್ಲೀಷ್ನಲ್ಲಿ ಅನೇಕ ಶಬ್ದಗಳನ್ನು ತಪ್ಪು ಮಾಡ್ಬೋದು, ಯಾಕಂದರೆ ನನ್ನ ಮಾತೃಭಾಷೆ ಕನ್ನಡ. ಹಾಗಾಗಿ ಈ ಕನ್ನಡವನ್ನು ಎಷ್ಟು ಶುದ್ಧವಾಗಿ ಪರಿಪೂರ್ಣವಾಗಿ ಮಾತನಾಡಬೇಕಾದ್ರೆ ನಮ್ಮ ತಂದೆ ತಾಯಿಗಳು, ನಮ್ಮ ಪೋಷಕರು, ನಮ್ಮ ಕುಟುಂಬ, ನಮ್ಮ ಸ್ನೇಹಿತರು, ಇವರೆಲ್ಲರೂ ಸಹಿತ ಕಾರಣರಾಗಿದ್ದರು. ಇವತ್ತು ತಂದೆ ತಾಯಿಗಳು ಸಹಿತ ಮಮ್ಮಿ ಡ್ಯಾಡಿ ಅನ್ನುವಂತಹ ಶಬ್ದಗಳು ನನಗೆ ಬಹಳ ದುಃಖ. ಅಂದರೆ ನಾವು ಕನ್ನಡವನ್ನು ಕಟ್ಟತಕ್ಕಂಥ ಎಲ್ಲಿಂದ ಪ್ರಾರಂಭ ಮಾಡಬೇಕು ಅಂದರೆ ಮನೆಯಲ್ಲಿ ಶುದ್ಧವಾಗಿರ್ತಕ್ಕಂತಹ ಕನ್ನಡದ ಶಬ್ದಗಳು ಇವತ್ತು ಮಾಯ ಆಗ್ತಾ ಇದೆ. ನೀವು ಯಾವುದೇ ಸಮಾರಂಭಕ್ಕೆ ಹೋದರೆ ನನಗೆ ಊಟಕ್ಕೆ ಬಳಸ್ತಾ ಇರ್ಬೇಕಾದ್ರೆ ವೈಟ್ ರೈಸ್ ಅಂದಾಗ ನನಗೆ ಎಷ್ಟು ಕೋಪ ಬರುತ್ತೆ ಗೊತ್ತಾ? ಅನ್ನ ಅನ್ನುವಂತಹ ಕನ್ನಡದ ಶಬ್ದವೇ ಇವತ್ತು ಮಾಯ ಆಗ್ತಾ ಇದೆ.
ನೋಡಿ, ಅಕ್ಕಿಗೂ ಅನ್ನಕ್ಕೂ ಬಹಳ ವ್ಯತ್ಯಾಸ ಇದೆ. ಇಂಗ್ಲಿಷ್ನಲ್ಲಿ ರೈಸ್ ಅಂದ್ರೆ ಅಕ್ಕಿನೂ ಹೌದು, ಅನ್ನವೂ ಹೌದು. ಆದರೆ ಕನ್ನಡಕ್ಕೆ ಎಂತಹ ಸ್ಪಷ್ಟತೆ ಇದೆ. ಅಕ್ಕಿ ಅಂದರೆ ಬೇಯಿಸದೇ ಇರ್ತಕ್ಕಂಥದ್ದು, ಅನ್ನ ಅಂದರೆ ಬೇಯಿಸಿ ಅದಕ್ಕೆ ಪಾವಿತ್ರ್ಯತೆಯನ್ನು ತಂದು ಕೊಟ್ಟಿರ್ತಕ್ಕಂಥದ್ದು ಅನ್ನ ಬ್ರಹ್ಮ ಅಂತ ಹೇಳ್ತಾ ಇದ್ದೀವಿ. ಅದು ಒಂದು ಪಾವಿತ್ರ್ಯತೆಯ ಜೊತೆಗೆ ನಮಗೆ ನಮ್ಮ ಜೀವನದ ಮುಖ್ಯವಾಗಿರ್ತಕ್ಕಂತಹ ಭಾಗ, ಅದು ಶಕ್ತಿಯನ್ನು ಕೊಡ್ತಕ್ಕಂಥದ್ದು. ಸಹೋದರ ಸಹೋದರಿ ಅನ್ನುವಂಥದ್ದಲ್ಲಿ ನೋಡಿ, ಸಿಸ್ಟರ್ ಅಂದ್ಬಿಡ್ತೀವಿ, ಬ್ರದರ್ ಅಂದ್ಬಿಡ್ತೀವಿ, ಕಸಿನ್, ಆಂಟಿ, ಅಂಕಲ್. ಕಸ ಗುಡಿಸೋನು ಆಂಟಿ, ಕಸ ಗುಡಿಸೋರು ಆಂಟಿ ಆಗ್ತಾರೆ. ಕಸ ನಾವು ಎಲ್ಲರ ಬಗ್ಗೆ ಗೌರವ ಇದೆ, ಆ ವಿಚಾರದಲ್ಲಿ ಹೇಳ್ತಾ ಇಲ್ಲ. ಆದರೆ ಏನು ಸಂಬಂಧಗಳೇ ಇಲ್ಲದೆ ಇರ್ತಕ್ಕಂಥವ್ರಿಗೆಲ್ಲರಿಗೂ ಸಹಿತ ಸಂಬಂಧವನ್ನು ರೂಪಿಸ್ತಕ್ಕಂಥ ನಮ್ಗೆ ಎಂಥದ್ದಿದೆ. ದೊಡ್ಡಣ್ಣ ಆದರೆ ನೋಡಿ, ಹಿರಿಯ ಅಣ್ಣನಿಗೆ ದೊಡ್ಡಣ್ಣ ಅಂತ ಹೇಳ್ತೀವಿ, ತಮ್ಮ ಚಿಕ್ಕವನಿಗೆ ತಮ್ಮ ಅಂತ ಹೇಳ್ತೀವಿ, ಅಕ್ಕ ಅಂತ ಹೇಳ್ತೀವಿ, ತಂಗಿ ಅಂತ ಹೇಳ್ತೀವಿ. ಎಷ್ಟು ಸ್ಪಷ್ಟತೆ ಇದೆ ನಮ್ಮ ಸಂಬಂಧಗಳಲ್ಲಿ. ದೊಡ್ಡಮ್ಮ ಅಂತ ಹೇಳ್ತೀವಿ, ತಾಯಿಯ ನೋಡಿ ದೊಡ್ಡಮ್ಮ ಅಂದ್ರೆ ದೊಡ್ಡವರು ಅಂತ, ಚಿಕ್ಕವರಾದ ಚಿಕ್ಕಮ್ಮ ಅಂತ ಹೇಳ್ತೀವಿ, ಚಿಕ್ಕಪ್ಪ, ದೊಡ್ಡಪ್ಪ. ಇವತ್ತು ಎಲ್ಲರೂ ಅಂಕಲೆ, ಎಲ್ಲರೂ ಅಂಕಲು, ಎಲ್ಲರೂ ಆಂಟಿ. ನಾನು ಹೋದಾಗೆಲ್ಲ ಕೇಳ್ತಾರೆ, ಬನ್ನಿ ಅಂಕಲ್ ಅಂತಾರೆ, ಬನ್ನಿ ಆಂಟಿ ಅಂತಾರೆ. ನಿಮಗೂ ಇವ್ರಿಗೆ ಏನ್ ಸಂಬಂಧ ಅಂತ. ಇಲ್ಲ ಸರ್, ಪಕ್ಕದ ಮನೆಯವರು. ಈ ಸಂಬಂಧಗಳಲ್ಲಿರ್ತಕ್ಕಂತಹ ಶುದ್ಧವಾಗಿರ್ತಕ್ಕಂತಹ ಕನ್ನಡದ ಶಬ್ದಗಳು ಇವತ್ತು ಮರೆಯುತ್ತೆ. ಹಾಗಾಗಿ ಇವತ್ತು ತಾವೇನು ಹೇಳಿದ್ರಿ, ಮನೆ ಮನೆಗಳಲ್ಲಿ ಮನ ಮನಗಳಲ್ಲಿ ಕನ್ನಡವನ್ನು ಬೆಳೆಸ್ತಕ್ಕಂಥದ್ದಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ ಬಹಳ ಸರಳವಾಗಿರ್ತಕ್ಕಂಥದ್ದು. ನಾವು ಕನ್ನಡವನ್ನು ಬೆಳೆಸ್ತಕ್ಕಂತಹ ಜವಾಬ್ದಾರಿಯನ್ನು ಹೊಂದಿರತಕ್ಕಂಥ ಕನ್ನಡದ ರಾಯಭಾರಿಗಳು ಪ್ರತಿಯೊಬ್ಬರು ಇಲ್ಲಿ. ನಾವು ಸ್ವಯಂವಾಗಿ ನಾವೇ ನೇಮಕಾತಿಯನ್ನು ಹೊಂದಿರತಕ್ಕಂಥವ್ರು, ನಾವೇ ಜವಾಬ್ದಾರಿಯಿಂದ ಕೆಲಸವನ್ನು ಮಾಡ್ತಕ್ಕಂತಹ ಕನ್ನಡವನ್ನ ಬೆಳೆಸ್ತಕ್ಕಂಥ ಬಳಸ್ತಕ್ಕಂಥ. ಇವತ್ತು ಒಂದು ಭಾಷೆ ಬೆಳಿಬೇಕು ಅಂತಂದ್ರೆ ಮೊಟ್ಟ ಮೊದಲೇ ಈಗ ಬೆಳೆಯೋದಲ್ಲ, ಉಳಿಬೇಕು ಅಂದ್ರೆ. ಮುಂಚೆ ಕನ್ನಡ ಭಾಷೆಯನ್ನು ಬೆಳೆಸೋಣ ಅಂತ ಇದ್ರು, ಈಗ ಬೆಳೆಸೋ ವಿಚಾರ ಇಲ್ಲ, ಕನ್ನಡ ಭಾಷೆಯನ್ನು ಉಳಿಸೋಣ ಅನ್ನೋ ಎಂತಹ ದುಸ್ಥಿತಿ ಬಂದಿದೆ ನೋಡಿ. ಹಾಗಾಗಿ ಕನ್ನಡ ಭಾಷೆಯನ್ನು ಉಳಿಸ್ಬೇಕಾದ್ರೆ, ಕನ್ನಡ ಭಾಷೆಯನ್ನು ಬೆಳೆಸಬೇಕಾದ್ರೆ ಕನ್ನಡ ಭಾಷೆಯನ್ನು ಬಳಸಬೇಕು ಅಂತ ವೈಜ್ಞಾನಿಕವಾಗಿ ಹೇಳ್ತಾರೆ. ನೀವು ಯಾವ್ದಾದ್ರು ಅಂಗವನ್ನು ಉಪಯೋಗ ಮಾಡಲಿಲ್ಲ ಅಂದ್ರೆ ಬರ್ತಾ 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 ಅಂಗ ಸತ್ತು ಹೋಗ್ಬಿಡುತ್ತೆ ಅಂತ. ನೀವು ಕೈಯನ್ನು ಹಿಂಗೆ ಇಟ್ಕೊಳ್ಳಿ, ಒಂದು ವಾರ ಹಿಂಗೆ ಇಟ್ಕೊಂಡು ಓಡಾಡಿ, ಅದು ಬರ್ತಾ ಬರ್ತಾ ಹೋಗ್ಬಿಡುತ್ತೆ. ಅದು ಯಾವ ಅಂಗಾಂಗಗಳನ್ನು ನೀವು ಉಪಯೋಗ ಮಾಡೋದಿಲ್ಲ, ಅದು ಬರ್ತಾ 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 ಸಮಯದ ಕಾಲದಲ್ಲಿ, ಅಂದ್ರೆ ಕಾಲಚಕ್ರದಲ್ಲಿ ಅದು ಸತ್ತು ಹೋಗ್ಬಿಡುತ್ತೆ ಅಂತ. ಅದೇ ತರಹ ಕನ್ನಡ ನಾವು ಉಳಿಸ್ಲಿಲ್ಲ, ನಾವು ಬಳಸಲಿಲ್ಲ ಅಂದ್ರೆ ಖಂಡಿತವಾಗಿ ಅದಕ್ಕೆ ನಮ್ಮದರಲ್ಲಿ ಏನು ಇರಬೇಕು ಅಂದ್ರೆ ನಾವು ಪ್ರತಿಯೊಬ್ಬರೂ ಸಹಿತ ಪ್ರತಿಯೊಬ್ಬರು ಸಹಿತ ಸ್ವಯಂ ಪ್ರೇರಿತರಾಗಿ ಯಾವುದೇ ಒತ್ತಾಯ ಇಲ್ಲ, ಕನ್ನಡದವನ್ನ ಬೆಳೆಸ್ತಕ್ಕಂಥದ್ದು ನನ್ನ ಕರ್ತವ್ಯ. ಜೊತೆಗೆ ನಮ್ಮ ತಾಯಿಗೆ ಎಂತಹ ಗೌರವ, ನಮ್ಮ ಮನೆಯಲ್ಲಿ ನಮ್ಮ ತಾಯಿಗೆ ಈ ಗೌರವವನ್ನು ಕೊಡಿ ಅನ್ನುವಂತಹ ಹೋರಾಟದ ಸ್ಥಿತಿಗೆ, ದುಸ್ಥಿತಿಗೆ ನಾವು ಇವತ್ತು ಬಂದಿದ್ದೀವಿ. ಕರ್ನಾಟಕದಲ್ಲಿ ಕನ್ನಡ ಸಾರ್ವಭೌಮವಾಗಿರ್ತಕ್ಕಂತಹ ಭಾಷೆ ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ತಾಯಿಗೆ ಸಾರ್ವಭೌಮವಾಗಿರ್ತಕ್ಕಂತಹ ಸ್ಥಾನ. ಚಿಕ್ಕಮ್ಮ ದೊಡ್ಡಮ್ಮ ಇರಲಿ, ಬೇರೆ ಭಾಷೆಯವರಿಗೆ ಗೌರವ ಕೊಡೋಣ, ಆದರೆ ಚಿಕ್ಕಮ್ಮ ದೊಡ್ಡಮ್ಮ ತಾಯಿ ಆಗೋದಿಲ್ಲ. ಚಿಕ್ಕಮ್ಮ ಚಿಕ್ಕಮ್ಮನೇ ಆಗ್ತಾಳೆ, ದೊಡ್ಡಮ್ಮ ದೊಡ್ಡಮ್ಮನೇ ಆಗ್ತಾಳೆ, ತಾಯಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ನಮ್ಮ ದೌರ್ಭಾಗ್ಯ ಅಂದರೆ ಕರ್ನಾಟಕದಲ್ಲಿ ನಮ್ಮ ಮನೆಯಲ್ಲಿ ಕರ್ನಾಟಕದಲ್ಲಿ ಕನ್ನಡವನ್ನು ಉಳಿಸಿ ಕನ್ನಡವನ್ನು ಬೆಳೆಸಿ ಅನ್ನುವಂತಹ ಹೋರಾಟ ಮಾಡ್ತಕ್ಕಂತಹ ದುಸ್ಥಿತಿಗೆ ಬಂದಿದೆ. ಬೋರ್ಡ್ಗಳಲ್ಲಿ ಕನ್ನಡ ಇಲ್ಲ, ತಪ್ಪು ಕನ್ನಡ. ಇವತ್ತು ಗೂಗಲ್ದು ಭಾಷಾಂತರ ಮಾಡಿ ನಮ್ಮ ಕನ್ನಡವನ್ನು ಸಾಯಿಸ್ಬಿಟ್ಟಿದ್ದಾರೆ, ಕನ್ನಡವನ್ನು ಸಾಯಿಸ್ಬಿಟ್ಟಿದ್ದಾರೆ. ಈ ಸ್ಥಿತಿಯಲ್ಲಿ ಇವತ್ತು ನಾವಿದ್ದೀವಿ. ಹಾಗಾಗಿ ಕನ್ನಡವನ್ನು ಬೆಳೆಸಬೇಕು, ಕನ್ನಡವನ್ನು ಬದುಕಿಸ್ಬೇಕು. ಎಲ್ಲಕ್ಕಿಂತ ಹೆಚ್ಚಿನದಾಗಿ ಕನ್ನಡವನ್ನು ಉಳಿಸ್ಬೇಕಾದ್ರೆ ಕನ್ನಡ ಬದುಕಬೇಕಾದ್ರೆ ಆ ಬದುಕಿಸ್ತಕ್ಕಂಥ ಕಾರ್ಯದಲ್ಲಿ ನನ್ನ ಎರಡು ಕನಸುಗಳು ನಿಜವಾಗಿಯೂ ಸಹಿತ ಸಿನಿಮಾ ಥರ ಎರಡು ಕನಸುಗಳೇ ಆಗ್ಬಿಟ್ಟಿದೆ. ಮೊದಲನೇದಾಗಿ ಕನ್ನಡದ ಶಾಲೆಗಳು, ಎರಡನೇದಾಗಿ ಕನ್ನಡ ಅನ್ನದ ಭಾಷೆ ಇರಬೇಕಾದ್ರೆ. ಇವೆರಡೂ ಸಹಿತ ನನಗನ್ಸೋ ಮಟ್ಟಿಗೆ ನನ್ನ ಜೀವನದಲ್ಲಿ ಆಗೋದು, ನನ್ನ ಜೀವನ ಅಲ್ಲ ಮುಂದೆನೂ ಸಹಿತ ಆಗತ್ತಿಲ್ಲ ಅನ್ನುವಂತಹ ಭಯ ನನಗಿದೆ. ಕಾರಣ, ನಮಗೆ ನ್ಯಾಯಾಂಗದಿಂದ ಹಿನ್ನಡೆ ಆಗಿದೆ. ಭಾರತದಲ್ಲಿ ಯಾವುದೇ ಸ್ಥಳದಲ್ಲಿ ಯಾವುದೇ ಉದ್ಯೋಗವನ್ನು ಮಾಡ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ಸ್ವಾತಂತ್ರ್ಯ ಇದೆ ಎನ್ನುವಂತಹದ್ದು ಭಾರತದ ಸಂವಿಧಾನ ಹೇಳಿದೆ. ಅದೇ ತರಹ ಕರ್ನಾಟಕದಲ್ಲಿ ಬಂದಾಗ ಮಕ್ಕಳಿಗೆ ಕನ್ನಡವನ್ನು ಕಲಿಸಬೇಕು ಅಂತ ಹೇಳಿ ಸರ್ಕಾರ ಆದೇಶವನ್ನು ಮಾಡಿದಾಗ ಯಾವ ಭಾಷೆಯಲ್ಲಿ ಯಾವ ಮಾಧ್ಯಮದಲ್ಲಿ ಓದಬೇಕು ಅನ್ನುವಂತಹ ಹಕ್ಕು ಅವರ ಪೋಷಕರಿಗಿದೆ ಹೊರತು ಸರ್ಕಾರಕ್ಕಿಲ್ಲ ಅನ್ನುವಂತಹ ಆದೇಶದಲ್ಲಿ ಇವತ್ತು ನಮಗೆ ನಿಜವಾಗಿಯೂ ಸಹಿತ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲಿ ನಮಗೆ ಅಡೆತಡೆ ಆಗಿದೆ. ಕನ್ನಡ ಸಾಹಿತ್ಯ ದೂರದರ್ಶನದಲ್ಲಿರಬೇಕಾದ್ರೆ ನಾನು ಮೊದಲನೇ ಬಾರಿಗೆ ಕೇಂದ್ರ ಸರ್ಕಾರದಲ್ಲಿ ಒಬ್ಬ ಕನ್ನಡದ ಅಧಿಕಾರಿಯಾಗಿ ದೂರವಾಗಿರ್ತಕ್ಕಂತಹ ದೂರದರ್ಶನವನ್ನು ಸಮೀಪ ದರ್ಶನವನ್ನು ಮಾಡಿ ಅಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಕನ್ನಡಮಯವಾಗಿರ್ತಕ್ಕಂಥದ್ದನ್ನು ಮಾಡಿ. ತಮಗೆ ಗೊತ್ತಿದೆ ಮೊದಲ ಮೊದಲ ಮಂಜುಳ ಗಾನ ಬೆಳಕಿಗೆ ಬರದೇ ಇರ್ತಕ್ಕಂಥವ್ರು ನೋಡಿ, ಹೊಟ್ಟೆ ತುಂಬ ಊಟ ಮಾಡಿದವನಿಗೆ ಅನ್ನ ಹಾಕೋದ್ರಲ್ಲಿ ದೊಡ್ಡಸ್ತಿಕೆ ಇಲ್ಲ, ಹಸಿದವನಿಗೆ ಊಟವನ್ನು ಹಾಕಬೇಕು. ಯಾರು ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿರ್ತಾರೆ ಅವ್ರಿಗೇ ಕರೆದು, ನಮ್ಮ ಶಾಲೆಯಲ್ಲಿ ಬಂದು ನಿನಗೆ ಈಗಾಗಲೇ ಪ್ರವೇಶ ಕೊಟ್ಟಿದ್ದೀನಿ ಅನ್ನೋದು ದೊಡ್ಡಸ್ತಿಕೆ ಇಲ್ಲ. ಕನ್ನಡದ ಶಾಲೆಯಲ್ಲಿ 30% ಪಡೆದು ಸೇರಿ ಅವನನ್ನು ನಾವು 60%ಕ್ಕೆ ತೆಗೆದುಕೊಂಡ್ರೆ ಅದು ನಿಜವಾಗಿರ್ತಕ್ಕಂತಹ ಸಾಧನೆ ಅನ್ನುವಂಥ. ಹಾಗಾಗಿ ಬೆಳಕಿಗೆ ಬರದೇ ಇರ್ತಕ್ಕಂಥ, ವೇದಿಕೆ ನೋಡದೇ ಇರ್ತಕ್ಕಂಥ, ಮೈಕನ್ನು ಹಿಡಿದೇ ಇರ್ತಕ್ಕಂಥ, ಕ್ಯಾಮರಾವನ್ನು ಎದುರಿಸದೇ ಇರ್ತಕ್ಕಂಥ, ಜೊತೆಗೆ ಜನಗಳನ್ನು ನೋಡದೇ ಇರ್ತಕ್ಕಂತಹ ಅಜ್ಞಾತವಾಗಿರ್ತಕ್ಕಂತಹ ಕಲಾವಿದರನ್ನು ನಾನು ಮೇಲ್ಗಡೆ ತಂದೆ. ಇದು ನಾವು ನಿಜವಾಗಿ ಮಾಡಬೇಕಾದಂತ. ಅದೇ ತರ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಜನಸಾಮಾನ್ಯರ ಪರಿಷತ್ತಾಗಬೇಕು. 7 ಕೋಟಿ ಕನ್ನಡಿಗರಲ್ಲಿ ಕನಿಷ್ಠ 1 ಕೋಟಿ ಕನ್ನಡಿಗರು ಸಾಹಿತ್ಯ ಪರಿಷತ್ತಿನ ಸದಸ್ಯರಾಗಬೇಕು. ಬದಲಾವಣೆಯನ್ನು ತರಬೇಕು ಅಂದಾಗ ಸಹಜವಾಗಿರ್ತಕ್ಕಂತಹ ಅದಕ್ಕೆ ವಿರೋಧ ಬರುವಂತಹದ್ದು ಸಹಜ. ಯಾವುದೇ ಬದಲಾವಣೆಯನ್ನು ನಾವು ತರ್ತೀವಿ ಅಂದಾಗ ಅದಕ್ಕೆ ವಿರೋಧ ಬರ್ತಕ್ಕಂಥದ್ದು ಸಹಜ. ನೀವು ನೋಡಿ, ಪ್ರಕೃತಿಯಲ್ಲಿಯೂ ಸಹಿತ ಬದಲಾವಣೆ ಆಗ್ತಕ್ಕಂಥ ಸಂದರ್ಭದಲ್ಲಿಯೇ ನಮಗೆ ರೋಗ ರುಜಿನಗಳು ಜಾಸ್ತಿ ಆಗುತ್ತೆ. ಚಳಿಗಾಲದಿಂದ ಮಳೆಗಾಲ, ಮಳೆಗಾಲದಿಂದ ಚಳಿಗಾಲ, ಚಳಿಗಾಲದಿಂದ ಬೇಸಿಗೆ ಕಾಲ, ಆ ಕಾಲ ಪರಿವರ್ತನೆ ಸಂದರ್ಭದಲ್ಲಿಯೇ ಅನಾರೋಗ್ಯ ಜಾಸ್ತಿ ಆಗ್ತಕ್ಕಂಥ. ಯಾರು ನಡೀತಾರೆ ಅವರು ಎಡುವುದಕ್ಕೆ ಸಾಧ್ಯವಾಗತ್ತೆ, ಯಾರು ನಡೆಯೋದಿಲ್ಲ ಅವ್ರ ಮನೆಯಲ್ಲಿ ಯಾವಾಗಲೂ ಮಲಗಿರ್ತಾರೆ ಅಂತಕ್ಕಂಥ. ಹಾಗಾಗಿ ಒಂದು ಕಾರ್ಯವನ್ನು ಮಾಡಿದಾಗ ನೋಡಿ, ನಾವು ಕನ್ನಡದ ಬಗ್ಗೆ ಬಹಳ ಕಾಳಜಿಯಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಪರಿವರ್ತನೆ ಆಗಬೇಕು, ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಬದಲಾವಣೆ ಆಗಬೇಕು, ಜನಸಾಮಾನ್ಯರನ್ನ ಮುಟ್ಟಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ 1000 ರೂಪಾಯಿ ಇರ್ತಕ್ಕಂಥ ನಮ್ಮ ಆಜೀವ ಸದಸ್ಯರ ಶುಲ್ಕವನ್ನು 250 ರೂಪಾಯಿ ಇಳಿಸಿದಾಗ ಇವರು ಸರ್ವಾಧಿಕಾರಿ ಆಗ್ತಾರೆ ಅನ್ನುವಂತಹ ಆರೋಪಗಳನ್ನು ಹೊರಬೇಕಾಗತ್ತೆ. ಇದು ಸಹಜ. ಯಾವ ಗಿಡದಲ್ಲಿ ಹಣ್ಣು ಬಿಟ್ಟಿರುತ್ತೆ ಆ ಗಿಡಕ್ಕೆ ಮಾತ್ರ ಕಲ್ಲು ಹೊಡಿತಾರೆ ಹೊರತು ಬೋಳು ಮರಕ್ಕೆ ಯಾರು ಕಲ್ಲು ಹೊಡೆಯೋದಿಲ್ಲ. ಹಾಗಾಗಿ ನಾನು ಏನಾದ್ರು ಕಲ್ಲು ಹೊಡಿತಾ ಇದ್ದಾರೆ ಅಂದ್ರೆ ನಾನು ಫಲವನ್ನು ಕೊಡ್ತಕ್ಕಂತಹ ಹಣ್ಣನ್ನು ಕೊಡ್ತಕ್ಕಂತಹ ಗಿಡ ಆಗಿದ್ದೀನಿ ಅನ್ನುವಂಥದ್ದು. ಹಾಗಾಗಿ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಬದಲಾವಣೆಯನ್ನು ತರ್ತಕ್ಕಂತಹ ಸಂದರ್ಭದಲ್ಲಿ ಅನೇಕರು ಒಪ್ಪಿದ್ದಾರೆ, ಅನೇಕರು ಒಪ್ಪದೇ ಇಲ್ಲ.
ಇದು ಪ್ರಕೃತಿಯವಾಗಿರ್ತಕ್ಕಂತಹ ಸಹಜ. ಆದರೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಕನ್ನಡವನ್ನು ಕಟ್ಟತಕ್ಕಂತಹ ಉದ್ದೇಶದಿಂದ ನಾವಿಲ್ಲಿ ಚುನಾವಣೆಗೆ ನಿಂತಿರ್ತಕ್ಕಂಥದ್ದು, ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥದ್ದು ಕೋರ್ಟ್ಗಳಲ್ಲಿ ಹೋಗಿ ಕೇಸುಗಳನ್ನು ಹಾಕೋದಕ್ಕಲ್ಲ ಅಥವಾ ಹೋರಾಟ ಮಾಡೋದಕ್ಕಲ್ಲ, ಕನ್ನಡವನ್ನು ಕಟ್ಟೋದಕ್ಕೋಸ್ಕರವಾಗಿ. ಈ ಕನ್ನಡವನ್ನು ಕಟ್ಟತಕ್ಕಂಥ ಸಂದರ್ಭದಲ್ಲಿ ಕೆಲವರು ದುರುದ್ದೇಶದಿಂದ ಅಡ್ಡಗಾಲನ್ನು ಹಾಕ್ತಕ್ಕಂಥ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಶಕ್ತಿ ಇದೆ. ಆ ಶಕ್ತಿಯಿಂದ ಎಲ್ಲವನ್ನು ಎದುರಿಸ್ತಕ್ಕಂತಹ ಶಕ್ತಿಯ ಜೊತೆಗೆ ಕನ್ನಡಿಗರ ಆಶೀರ್ವಾದ ಇದೆ, ತಾಯಿ ಭುವನೇಶ್ವರಿಯ ಆಶೀರ್ವಾದ ಇದೆ ಅನ್ನುವಂತಹ ಮಾತಿನೊಂದಿಗೆ ಇವತ್ತು ರಾಜಾಜಿನಗರದಲ್ಲಿ ಹೊಸ ಉತ್ಸಾಹದಿಂದ ರಾಧಾಕೃಷ್ಣ ಅವರು ಇವತ್ತು ಅಧಿಕಾರವನ್ನು ಸ್ವೀಕರಣೆ ಮಾಡ್ತಾರೆ. ನಾನು ರಾಜಾಜಿನಗರದಲ್ಲಿ ಬಂದಾಗ ಒಂದು ಘಟನೆ ಹೇಳಲೇಬೇಕು. ಇದು ರಾಜಾಜಿಯವರ ಹೆಸರಿನಲ್ಲಿ ಇಟ್ಟಿರ್ತಕ್ಕಂಥ ಪ್ರದೇಶ. ಆದರೆ ಇದೇ ರಾಜಾಜಿಯವರು ನಾವು ಯಾವ ಗೌರವದಿಂದ ಭಾರತದ ಮೊದಲನೆಯ ಗವರ್ನರ್ ಜನರಲ್ ಆಗಿರ್ತಕ್ಕಂಥ ರಾಜಾಜಿಯವರ ಹೆಸರನ್ನು ಕರ್ನಾಟಕದಲ್ಲಿ ಇಟ್ವಿ. ಆದರೆ ತಮಿಳುನಾಡಿನಲ್ಲಿ ಮೊದಲನೆಯ ತಮಿಳು ಸಾಹಿತ್ಯ ಸಮ್ಮೇಳನದಲ್ಲಿ ಕನ್ನಡದ ಹುಟ್ಟಿರ್ತಕ್ಕಂಥದ್ದು ಕನ್ನಡಕ್ಕೆ ಸ್ವಂತತೆಯೇ ಇಲ್ಲ ಅನ್ನುವಂಥದ್ದನ್ನು ಹೇಳಿದಾಗ ಇದೇ ಕನ್ನಡಿಗರು ರಾಜಾಜಿಯ ವಿರುದ್ಧ ಪ್ರತಿಭಟನೆಯನ್ನು ಮಾಡಿದಾಗ ರಾಜಾಜಿಯವರು ಬಂದು ಕ್ಷಮೆಯನ್ನು ಕೇಳ್ತಾರೆ ಅನ್ನುವಂಥದ್ದು. ಯಾತಕ್ಕೆ ಇದನ್ನು ಹೇಳಿದೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಕಮಲ್ ಹಾಸನ್ ತಮಿಳು ಕನ್ನಡಿಗರ ತಾಯಿಯಾಗಿದೆ ಅಂತಂದಾಗ ಕನ್ನಡ ಸಾಹಿತ್ಯ ಪರಿಷತ್ತು ಕಮಲ್ ಹಾಸನ್ ವಿರುದ್ಧವಾಗಿ ಹೈಕೋರ್ಟಿನಲ್ಲಿ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಸ್ವಪ್ರೇರಿತರಾಗಿ ನಾವು ನಿಮ್ಮ ಸಿನಿಮಾದ ಬಗ್ಗೆ ಮಾತನಾಡೋದಿಲ್ಲ, ಆದರೆ ಕನ್ನಡಕ್ಕೆ ನಮ್ಮದೇ ಇತಿಹಾಸ ಇದೆ, ಕನ್ನಡಕ್ಕೆ ಸ್ವಂತಿಕೆ ಇದೆ, ಕನ್ನಡಕ್ಕೆ ಆ ಭಾಷೆಗೆ ಇರ್ತಕ್ಕಂಥ ಇತಿಹಾಸ ಯಾವುದಕ್ಕೂ ಇಲ್ಲ. ಆ ಜಲದಿಯನ್ನು ಜಿಗಿದ ಹನುಮನುದಿಸಿದ ನಾಡು. ರಾಮಾಯಣ ಕಾಲದಲ್ಲಿರ್ತಕ್ಕಂಥ ಹನುಮಂತ ಹುಟ್ಟಿರ್ತಕ್ಕಂಥದ್ದು ಕಿಷ್ಕಿಂದೆ ಕರ್ನಾಟಕದಲ್ಲಿರ್ತಕ್ಕಂಥದ್ದು ಅಂತ ದಾಖಲೆ ಸಮೇತವಾಗಿ ನಾವು ಹೋದಾಗ ಕಮಲ್ ಹಾಸನ್ ಅವರಿಗೆ ಇದೇ ನಾವು ಕನ್ನಡ ಸಾಹಿತ್ಯ ಪರಿಷತ್ತು ನ್ಯಾಯಾಲಯಕ್ಕೆ ಹೋದಾಗ ಕನ್ನಡದ ವಿರುದ್ಧ ಮಾತನಾಡಬಾರದು ಅನ್ನುವಂಥ ಪ್ರತಿಬಂಧಕಾಜ್ಞೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಆ ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು ಕನ್ನಡ ಸಾಹಿತ್ಯ ಪರಿಷತ್ತು. ಹಾಗಾಗಿ ಕನ್ನಡ, ಕನ್ನಡಿಗ, ಕರ್ನಾಟಕದ ವಿಚಾರದಲ್ಲಿ ಏನೇ ಸಮಸ್ಯೆಗಳು ಬಂದರೂ ಸಹಿತ ಎದುರಿಸಿ ಮೊದಲನೆಯ ಸಾಲಿನಲ್ಲಿ ಹೋರಾಟದ ಪ್ರವೃತ್ತಿಯನ್ನ ಹೊಂದಿರತಕ್ಕಂಥದ್ದು ಕನ್ನಡ ಸಾಹಿತ್ಯ ಪರಿಷತ್ತು. ಇಂತಹ ಸಂದರ್ಭದಲ್ಲಿ ನಮಗೆ ಇವತ್ತು ನಿಜವಾಗಿಯೂ ಸಹಿತ ಕನ್ನಡ ಸಂಘಟನೆ ಆಗಬೇಕು.